ನಿಲ್ಲಿ ಮಹಾಪ್ರಭು, ಕ್ಷಮಿಸಿ, ದಯವಿಟ್ಟು ನನ್ನ ಮಾತನ್ನು ಕೇಳಿ ಮಹಾಪ್ರಭು.
ಇಲ್ಲ ಇಲ್ಲ ಸುಪಾರ್ಶ್ವ, ಸಾಧ್ಯವಿಲ್ಲ. ನಾನು ಯಾರ ಮಾತನ್ನು ಕೇಳುವುದಿಲ್ಲ. ಬೆಂಕಿಯ ಜ್ವಾಲೆಯಂತೆ ಧಗಧಗಿಸುತ್ತಿರುವ ನನ್ನ ಹೃದಯ ಶಾಂತವಾಗಬೇಕಾದರೆ ಈ ಸೀತೆ ಸಂಹಾರವಾಗಲೇಬೇಕು. ನನ್ನ ಪುತ್ರನ ಸಾವಿಗೆ ಕಾರಣವಾದ ಇವಳು ಇನ್ನೊಂದು ಕ್ಷಣವೂ ಬದುಕಿರಕೂಡದು.
ಬೇಡಿ ಪ್ರಭು, ಬೇಡಿ. ಕ್ಷಮಿಸಿ ಮಹಾಪ್ರಭು, ತಮ್ಮ ದುಃಖವೇನೆಂಬುದನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆದರೆ ಪುತ್ರ ಶೋಕದ ಕಾರಣದಿಂದಾಗಿ ತಾವು ದುಡುಕಬಾರದು. ಶೋಕದ ಬರದಿಂದ ತಮ್ಮ ಘನತೆ ಪ್ರತಿಷ್ಠೆಗಳಿಗೆ ಕುಂದಾಗುವಂತೆ ತಾವು ನಡೆದುಕೊಳ್ಳಬಾರದು. ದಯವಿಟ್ಟು ಆಲೋಚಿಸಿ ಮುನ್ನಡೆಯಿಡಿ ಪ್ರಭು.
ಆಲೋಚಿಸುತ್ತೇನೆ. ಈ ಸೀತೆಯನ್ನು ಕೊಂದ ನಂತರ ಆಲೋಚಿಸುತ್ತೇನೆ.
ಬೇಡಿ ಪ್ರಭು, ಬೇಡಿ.
ಈಗ ಈ ಪಾಪಿಯಿಂದ ನಾನು ನನ್ನ ಪತಿಯಿಂದ ಶಾಶ್ವತವಾಗಿ ದೂರವಾಗುವಂತಾದರೆ ಏನು ಗತಿ? ಅಯ್ಯೋ ವಿಧಿಯೇ, ನನ್ನ ಪ್ರಾಣ ಹೋಗುವ ಮುನ್ನ ಒಂದು ಸಲ, ಒಂದೇ ಒಂದು ಸಲ ನನ್ನ ಪತಿಯ ಮುಖವನ್ನು ನೋಡುವ ಭಾಗ್ಯವನ್ನಾದರೂ ಕರುಣಿಸು.
ದಯಾಮಯಿಯಾದ ಸರ್ವಮಂಗಳಿಯ ಸಂಕಲ್ಪ ಅದೇ ಇರುವಾಗ ಹೋದ ಜೀವ, ಹೋದ ಜೀವ ಮರಳಿ ಮತ್ತೆ ಬರಲು ಸಾಧ್ಯವೇ? ಸಾಧ್ಯವೇ ಇಲ್ಲ. ಇದೇ ಸತ್ಯ, ಇದೇ ಸತ್ಯ. ಈ ಕಠಿಣವಾದ ಸತ್ಯವನ್ನು ನಾವು ಒಪ್ಪಲೇಬೇಕು, ಒಪ್ಪಲೇಬೇಕು.
ಹೇಗೆ ಒಪ್ಪಲಿ ಸುಲೋಚನಾ, ಹೇಗೆ ತಾನೇ ಒಪ್ಪಲಿ? ನನ್ನ ಕರುಳನ್ನು ಕತ್ತರಿಸಿಕೊಂಡು ಹುಟ್ಟಿದ ಮಗ ಹೀಗೆ ಜೀವವಿಲ್ಲದೆ ಮಲಗಿದ್ದಾನೆ, ಹೇಗೆ ಒಪ್ಪಿಕೊಳ್ಳಲಿ? ಅಯ್ಯೋ ದೇವರೇ!
ಅನ್ಯ ಮಾರ್ಗವೇ ಇಲ್ಲ. ಧೈರ್ಯ ತಂದುಕೊಳ್ಳಿ, ಧೈರ್ಯ ತಂದುಕೊಳ್ಳಿ. ನಾನಂತೂ ನಿರ್ಧಾರ ಮಾಡಿದ್ದೇನೆ ಅತ್ತೆಯವರೇ.
ಏನು ನಿರ್ಧಾರ ಮಗಳೇ?
ಪತಿ ಇಲ್ಲದ ಲೋಕದಲ್ಲಿ ಬದುಕಿರಲು ನನಗೆ ಯಾವ ಕಾರಣವೂ ಇಲ್ಲ. ನಾನು ಇವರೊಂದಿಗೆ ಪರಲೋಕಕ್ಕೆ ಪ್ರಯಾಣ ಬೆಳೆಸುತ್ತೇನೆ.
ಸುಲೋಚನಾ, ಬೇಡ ಮಗಳೇ, ಬೇಡ. ಪುತ್ರನನ್ನು ಕಳೆದುಕೊಂಡು ಪರಿತಪಿಸುತ್ತಿರುವಾಗ ನಿನ್ನನ್ನು ನಾನು ಕಳೆದುಕೊಳ್ಳಲಾರೆ. ಪುತ್ರ ಶೋಕದ ನಿರಂತರ ಬೇಗೆಯಲ್ಲಿ ನೀನಾದರೂ ನನ್ನ ಜೊತೆ ಇರಬೇಕು.
ಇಲ್ಲ ಅತ್ತೆಯವರೇ, ನಾನು ನಿರ್ಧಾರ ಮಾಡಿದ್ದೇನೆ. ಪತಿವ್ರತೆಯಾದವಳ ಪರಮ ಧರ್ಮವನ್ನು ಪಾಲಿಸಲು ನಾನು ಹೊರಟಿದ್ದೇನೆ. ದಯಮಾಡಿ ನನ್ನನ್ನು ಕಳಿಸಿಕೊಡಿ.
ಅಯ್ಯೋ ಸುಲೋಚನಾ, ಪುತ್ರ ಸೊಸೆ ಇಬ್ಬರನ್ನು ಕಳೆದುಕೊಂಡು ನಾನು ಬದುಕಬೇಕೆ? ಹೇಳು, ನಾನು ಬದುಕಬೇಕೆ?
ಮಾವನವರಿಗಾಗಿ ನೀವು ಬದುಕಲೇಬೇಕು. ಅದು ನಿಮ್ಮ ಧರ್ಮ. ನನಗೆ ನನ್ನ ಧರ್ಮವನ್ನು ಪಾಲಿಸಲು ಅವಕಾಶ ಮಾಡಿಕೊಡಿ, ಮಾಡಿಕೊಡಿ.
ಮಹಾರಾಜ, ತಾವು ಸಾಕ್ಷಾತ್ ಕುಬೇರನ ಸಹೋದರ. ಈ ರೀತಿ ಕ್ರೋಧವಶರಾಗಿ ಸೀತೆಯನ್ನು ಕೊಲ್ಲಲು ಮುಂದಾಗುವುದು ತರವೇ?
ತರವೇ? ತರವಲ್ಲ ಎಂದು ಹೇಳುವ ಧೈರ್ಯ ಯಾರಿಗಿದೆ? ನನ್ನ ಪುತ್ರನನ್ನು ಕಳೆದುಕೊಂಡ ಶೋಕ ಶಮನವಾಗಬೇಕಾದರೆ ಈ ಕಾರ್ಯ ನಡೆಯಲೇಬೇಕು.
ಬೇಡಿ ಮಹಾರಾಜ, ವೇದಾದಿಗಳನ್ನು ಶಾಸ್ತ್ರಬದ್ಧವಾಗಿ ಗುರುಕುಲದಲ್ಲಿ ಅಧ್ಯಯನ ಮಾಡಿ ಬಂದ ಜ್ಞಾನಿ ನೀವು. ಈ ರೀತಿ ಸ್ತ್ರೀವಧೆ ಮಾಡಲು ಹಾತೊರೆಯುವುದು ತರವಲ್ಲ.
ಸುಪಾರ್ಶ್ವ, ಇವಳು ಅಂತಿಂತ ಹೆಣ್ಣಲ್ಲ. ಈ ಸ್ತ್ರೀಯ ಕಾರಣದಿಂದಲೇ ರಾಮನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ವಾನರೊಡನೆ ಲಂಕೆಗೆ ಬಂದಿದ್ದು. ಈ ಸ್ತ್ರೀಯ ಕಾರಣದಿಂದಲೇ ಆ ಕಪಿ ಹನುಮಂತ ಲಂಕಾ ದಹನ ಮಾಡಿದ. ಈ ಸ್ತ್ರೀಯ ಕಾರಣದಿಂದಲೇ ನನ್ನ ಪ್ರಿಯ ಸಹೋದರ ಕುಂಭಕರ್ಣ, ನನ್ನ ಪ್ರೀತಿ ಪುತ್ರ ಮೇಘನಾದ ಮೃತ್ಯುವಶರಾದರು. ಲಂಕೆಗೂ ರಾಕ್ಷಸ ಕುಲಕ್ಕೂ ವಿನಾಶಕಾರಿಯಾದ ಈ ಸ್ತ್ರೀಯನ್ನು ಹತ್ಯೆ ಮಾಡುವುದು ಅಪರಾಧವಲ್ಲ, ಅದೇ ಧರ್ಮ.
ಮಹಾರಾಜ, ಎಲ್ಲದಕ್ಕೂ ಮೊದಲು ತಾವು ಈ ಸೀತೆಯನ್ನು ಏಕೆ ಅಪಹರಿಸಿ ತಂದಿರೆಂಬುದನ್ನು ನೆನಪು ಮಾಡಿಕೊಳ್ಳಿ.
ಚಿನ್ನದ ಮೈಕಾಂತಿಯುಳ್ಳ, ಪೂರ್ಣ ಚಂದ್ರನಂತಹ ಮುಖವುಳ್ಳ, ಜಿಂಕೆಯಂತಹ ಸುಂದರವಾದ ನಯನಗಳಿಂದ ಶೋಭಿಸುವ ಮನೋಹರ ರೂಪಿನ ನೀನು ಯಾರು? ಶ್ರೀದೇವಿಯೋ, ಭೂದೇವಿಯೋ, ಅಪ್ಸರೆಯೋ, ಗಂಧರ್ವ ಕನ್ಯೆಯೋ ಅಥವಾ ಮನ್ಮಥನ ಮನದನ್ನೇ ರತಿದೇವಿಯೋ? ನಿನ್ನನ್ನು ನೋಡಿದ ಕ್ಷಣ ನನ್ನ ಪತ್ನಿಯರ ಮೇಲಿನ ವ್ಯಾಮೋಹವೇ ಹೊರಟು ಹೋಗಿದೆ. ನಿನ್ನ ಮೇಲೆ, ಕೇವಲ ನಿನ್ನ ಮೇಲೆ ನನಗೆ ಅತೀವವಾದ ವ್ಯಾಮೋಹ ಉಂಟಾಗಿದೆ. ನನ್ನ ಅಂತಃಪುರದಲ್ಲಿ ನಾನಾ ದೇಶದ ಸುಂದರಿಯರಿದ್ದಾರೆ. ನೀನು ಅವರಿಗೆಲ್ಲ ಅಗ್ರಮಹಿಷಿಯಾಗು.
ನೋಡಿ ಪ್ರಭು, ತಮ್ಮನ್ನು ಮರಳುಗೊಳಿಸಿದ ಆ ಚೆಲುವೆಯನ್ನು ಸಂಹರಿಸಲು ನಿಮಗೆ ಮನಸ್ಸಾದರೂ ಹೇಗೆ ಬರುತ್ತದೆ?